ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ನಗರದ ಕುಡಿಯುವ ನೀರಿನ ಕೆರೆಯನ್ನು ವೀಕ್ಷಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಂಧನೂರಿನಲ್ಲಿ ನೀರಿನ ಸಮಸ್ಯೆ ಸೃಷ್ಟಿಯಾಗೋದಕ್ಕೆ ಶಾಸಕ ಹಂಪನಗೌಡ ಬದಾರ್ಲಿ ನೇರ ಕಾರಣ ಅಂತ ಆರೋಪಿಸಿದರು. ನಾನು ಶಾಸಕನಾಗಿದ್ದಾಗ ಐದು ದಿನಕ್ಕೊಮ್ಮೆ ನೀರು ಬೇಸಿಗೆಯಲ್ಲಿ ಸಮರ್ಪಕವಾಗಿ ಸರಬರಾಜು ಮಾಡುವಲ್ಲಿ ಕ್ರಮ ಕೈಗೊಂಡಿದ್ದೆ. ನಗರಸಭಾ ಅಧ್ಯಕ್ಷರ ಸ್ಥಾನ ಈಗ ಕೋರ್ಟ್ನಲ್ಲಿದ್ದು ಅದನ್ನು ವೀಕೆಂಡ್ ಮಾಡಿಸುವ ನಿಟ್ಟಿನಲ್ಲಿ ಶಾಸಕರು ಕ್ರಮ ಜರುಗಿಸಬೇಕಿತ್ತು, ಆದರೆ ಜರುಗಿಸಿಲ್ಲ. ನಗರಸಭೆ ಅಧ್ಯಕ್ಷ ಇದ್ರೆ ನೀರಿನ ಹೊಣೆ ಅವರದ್ದೇ ಆಗಿರ್ತಿತ್ತು. ಆದರೆ ಚುನಾಯಿತ ಪ್ರತಿನಿಧಿ ಅಧ್ಯಕ್ಷ ಇರದೆ ಹಿನ್ನೆಲೆ ನೀರಿನ ಅಭಾವ ಸೃಷ್ಟಿಗೆ ಶಾಸಕರೇ ನೇರ ಹೊಣೆ. ಡ್ಯಾಮಿನಿಂದ ರಾಯಚೂರಿನವರೆಗೆ ಕುಡಿಯುವ ನೀರಿಗಾಗಿ ನೀರನ್ನು ಹೊತ್ತೊಯ್ತಾರೆ. ಆದರೆ ಇಲ್ಲೇ ಇರುವ ಕೆರೆಗಳನ್ನು ತುಂಬಿಸುವಲ್ಲಿ ಶಾಸಕರು ಮತ್ತು ನಗರಸಭಾ ಪೌರಾಯುಕ್ತರು ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿ ಗಡ್ಡಕ್ಕೆ ಬೆಂಕಿ ಹಚ್ಚಿದಾಗ ಬಾವಿ ತೋಡಿದಂತೆ ಆಗಿದೆ. ಗಡ್ಡದ ಬೆಂಕಿ ಆರಲ್ಲ, ನೀರು ಬರಲ್ಲ. ಇವರ ಪರಿಸ್ಥಿತಿ ಈಗ ದೇವ್ರೇ ಹೊಣೆ ಅಂತ ಹೇಳ್ತಿರೋದು ಅತ್ಯಂತ ವಿಪರ್ಯಾಸ ಅಂತ ಟೀಕಾ ಪ್ರಹಾರ ನಡೆಸಿದ್ರು. Venkatesha Naik, N K S T V four, Sindhanur.
ಶಾಸಕನಾದಾಗೂ ಕೂಡ ಇದೇ ಸಣ್ಣ ಕೆರೆಯಲ್ಲೇ ಐದು ದಿನಕ್ಕೊಂದು ಸಾರಿ ಬೇಸಿಗೆಗಳಲ್ಲಿ ನೀರು ಕೊಟ್ಟಿದ್ದ ಉದಾಹರಣೆಗಳಿವೆ. ಈಗ ಅಲ್ಲಿ ನೂ ಇನ್ನೂರ ಐವತ್ತು ಎಕರೆ ಜಾಗ ಖರೀದಿ ಮಾಡಿದ್ದು, ಅದರಲ್ಲಿ ನೂರ ಐವತ್ತು ಎಕರೆ ತಾವಿದ್ದಾಗೆ ಕೆರೆ ಮಾಡಿದ್ದಾರೆ. ಇವತ್ತು ಆ ಕೆರೆಯನ್ನು ಸಂಪೂರ್ಣ ತುಂಬಿಸ್ಕೊಳ್ಳಾರ್ದೆ ಅವರ ಬೇಕಾಳಜಿಯಿಂದ ಇವತ್ತು ನೀರಿನ ತೊಂದರೆಯಾಗಿ ಹದಿನೈದು ದಿನ, ಹದಿನೆಂಟು ದಿನ, ಇಪ್ಪತ್ತು ದಿನಕ್ಕೊಂದು ಸಾರಿ ಸಿಂಧನೂರು ನಗರದಲ್ಲಿ ವಾರ್ಡ್ಗಳಿಗೆ ನೀರು ಹೋಗ್ತಾ ಇದೆ. ಇದಕ್ಕೆ ಸಂಪೂರ್ಣ ಜವಾಬ್ದಾರಿ ಶಾಸಕರು ಮತ್ತು ಅಲ್ಲಿಯ ಕಮಿಷನರು. ಇವರು ಅಲ್ಲಿ ನೀವೇ ಹೇಳ್ತಾ ಇದ್ದೀರಿ, ಕೋಲ್ಡ್ ಸ್ಟೋರೇಜ್ ಹತ್ರ ಪೈಪ್ ಹೊಡೆದು ನೀರೆಲ್ಲ ಹರಿದೋಗಿತ್ತು, ತುಂಬಿಸೋಕ್ಕಾಗಲಿಲ್ಲ, ವಾರಗಟ್ಟಲೆ ನೀರು ಹರಿದಿದೆ ಅಂತಕ್ಕಂಥದ್ದು. ಇದು ಅವರು ನೋಡಬೇಕು, ಮುಂಜಾಗ್ರತೆ ಕ್ರಮ ತೆಗೆದುಕೊಂಡು. ಈಗ ಎಲ್ಲ ನೀರು ಹದಿನೈದು ದಿನ ಇಪ್ಪತ್ತು ದಿನಕ್ಕೊಂದು ಸಲ ಆದಮೇಲೆ ಈಗ ಕೆರೆಗಳನ್ನು ಹುಡುಕ್ತಾರೆ, ಅವ್ರ ಕೆರೆ ಇವ್ರ ಕೆರೆ ಅಂತ. ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಬಾಯಿ ತೋಡಿದರೆ ನೀರು ಬರೋದಿಲ್ಲ, ಅದು ಗಡ್ಡ ಆರಂಗಿಲ್ಲ ಬೆಂಕಿ. ಹಾಗಾಗಿ ಇವತ್ತು ಜನ ನಿಮ್ಮನ್ನು ಶಾಪ ಹಾಕ್ತಾ ಇದ್ದಾರೆ. ಈ ನೀವು ನಿಮ್ಮ ತಪ್ಪಿನಿಂದ ಇವತ್ತು ಜನ ನೀರಿನ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ.